ಪಾದಯಾತ್ರೆಗೆ ಬೆಂಗಳೂರಿನಿಂದ ಹೊರಟು ಮೈಸೂರಿಗೆ.
ಬಂದಿರಕ್ಕ ಎನ್ಡಿಎ ಪಾದಯಾತ್ರೆಗೆ, ಭ್ರಷ್ಟರನ್ನು ಓಡಿಸುವ ಸ್ವಚ್ಛ ಯಾತ್ರೆಗೆ.
ಏನಿದು ಮೂಡ,
ಸ್ಕ್ಯಾಮಿದು ನೋಡ,
ವಾಲ್ಮೀಕಿ ನಿಗಮ,
ಪಂಗನಾಮ, ಅಯ್ಯೋ ಬರೀ ನೇಮು, ಕನ್ಫರ್ಮ್ ಮಾಮು.
ಗ್ಯಾರಂಟಿ ಸ್ಕೀಮು, ಸಿಎಂ ನೇಮು, ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು, ಮೈ ತುಂಬ ಮಸಿಯನ್ನು ಸುರಿದುಕೊಂಡರು.
ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು, ಮೈ ತುಂಬ ಮಸಿಯನ್ನು ಸುರಿದುಕೊಂಡರು.
ಪಾದಯಾತ್ರೆ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ, ಮಾಜಿ ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಮಗನಾದಂಥ, ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಎಚ್ ಡಿ ಕುಮಾರಸ್ವಾಮಿಯವರ ಮಗನಾದಂಥ ನಮ್ಮ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಇವತ್ತು ಜೆ ಡಿ ಎಸ್ ಪಕ್ಷ ಮತ್ತು ಬಿ ಜೆ ಪಿ ವಿಜೇಂದ್ರನ ಜೊತೆಯಲ್ಲಿ ಇವತ್ತು ಯುವಕರ ತಂಡ ಕಟ್ಕೊಂಡು ಇವತ್ತು ಮೈಸೂರಿಗೆ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಈ ಪಾದಯಾತ್ರೆ ಇದು ನಮ್ಮ ಪ್ರತಿಭಟನೆ ಮುಗಿದಿದ ತಕ್ಷಣ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ನೂರಕ್ಕೆ ನೂರು ಸತ್ಯ ಅಂತ ನಂಗೆ ಗೊತ್ತಾಗ್ತದೆ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇಡೀ ಬಿಡದಿಯಿಂದ ಹಿಡಿದು ಮೈಸೂರುವರೆಗೂ ಜನ ಅವರು ಯುವಕ ಒಬ್ಬ ಯುವಕ ಬರ್ತಾ ಇದ್ದಾರೆ, ಅವ್ರನ್ನ ಬೆಂಬಲ ಕೊಡಲೇಬೇಕು ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಇವರು ನಮ್ಮ ಪಕ್ಷನ ಅವರು ನೇತೃತ್ವ ತಗೊಂಡ್ರೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ನಮ್ಮ ಬಾ ನಮ್ಮ ಜೆ ಡಿ ಎಸ್ ಪಕ್ಷ ಮತ್ತು ಬಿ ಜೆ ಪಿ ಒಟ್ಟಾಗಿ ಈ ರಾಜ್ಯದಲ್ಲಿ ಅಧಿಕಾರ ಹಿಡಿತದೆ ಅಂತ ನನಗೆ ನಂಬಿಕೆ ಇದೆ.